ನೋಡಿ ಈ ಥರ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಮತ್ತೊಂದು ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ನಾನಿವಾಗ ಬಂದ್ಬಿಟ್ಟು ಬೆಳಗ್ಗೆನೆ ಮಕ್ಕಳಿಗೆ ಟಿಫನ್ಗೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಂದ್ಬಿಟ್ಟು ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅವೆಲ್ಲ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ. ಹಾಗೆ ಇವಾಗ ಬಂದ್ಬಿಟ್ಟು ಇದು ಇಂಗು ಅಂತೀರಲ್ಲ, ಅದನ್ನು ಸ್ವಲ್ಪ ಹಾಕಿದೆ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಕಲಿಸ್ಕೊಂಡಿದ್ದಾದಮೇಲೆ ಇವಾಗ ಟೊಮೊಟೊನ ಹಾಕ್ತಾಯಿದ್ದೀನಿ. ರೈಸು ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ರೈಸ್ಗೆ ಅಂತ ಹೇಳಿಬಿಟ್ಟು ಇವಾಗ ಈ ಥರ ಗೊಜ್ಜನ್ನ ಮಾಡ್ಕೊತಾ ಇದ್ದೀನಿ. ಇದು ಒಂಥರ ವೆರೈಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವೇ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಕರಿಬೇವನ್ನು ಹಾಕಿ ಚೆನ್ನಾಗಿ ಗೋಳಿಸ್ಕೊತಾ ಇದ್ದೀನಿ, ಫ್ರೈ ಮಾಡ್ಕೊತೀನಿ. ಅದು ಚೆನ್ನಾಗಿ ಸ್ಮೂತ್ ಆಗೋಗ್ಬೇಕು ಆ ಥರ. ಮತ್ತು ಅದಕ್ಕೆ ಸ್ವಲ್ಪ ಗರಂ ಮಸಾಲಾನು ಸೇರಿಸ್ಕೊಂಬಿಟ್ರೆ ನೋಡಿ ಈ ಥರ ಇದೆ. ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಸೇರಿಸಿದ್ದೀನಿ ಹುಳಿಗೆ ಅಂತ ಹೇಳಿಬಿಟ್ಟು. ಈ ಥರ ಅದೂ ಸ್ವಲ್ಪ ಹೊತ್ತು ಚೆನ್ನಾಗಿ ಗೋಳಿಸ್ಕೊಂಡಿದ್ದಾದಮೇಲೆ ಇವಾಗ ಅನ್ನನ ಹಾಕಿ ಕಲಿಸ್ಕೊತಾ ಇದ್ದೀನಿ. ಈ ಥರ ನೀವು ಟ್ರೈ ಮಾಡಿ ನೋಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ವೆರೈಟಿಯಾಗಿ ಇರುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಎಲ್ಲ ಆಯಿತು. ಇವಾಗ ಮಕ್ಕಳಿಗೆ ಬಾಕ್ಸ್ಗೆ ಅಂತ ಹೇಳಿಬಿಟ್ಟು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಈ ಥರ ಕ್ವಿಕ್ಕಾಗಿ ಮಾಡ್ಬೋದು. ಮೊದಲೇ ರೈಸ್ಗೆ ಇಟ್ಬಿಟ್ಟು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋಕ್ಕಿಂತ ಈ ಥರ ರೈಸ್ಗೆ ಇಟ್ಬಿಟ್ಟು ಮತ್ತು ಎಲ್ಲನೂ ಕಟ್ ಮಾಡ್ಕೊಂಡಿದ್ದು ಈ ಥರ ಒಂದು ಕಡೆ ಗೊಜ್ಜಿಗೆ ಒಂದು ಕಡೆ ಈ ಥರ ರೈಸು ಈ ಥರ ಆದರೆ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಥರನೂ ಚೆನ್ನಾಗಿತ್ತು. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದರು. ನನ್ನ ಮಗನು ಬಂದು ಕೇಳಿದೆ, ಏನು ಮಮ್ಮಿ ಅದು ವೆರೈಟಿಯಾಗಿ ಮಾಡಿದ್ದೆ, ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಮತ್ತೆ ಸಾಯಂಕಾಲ ಬಂದು ಕೇಳಿದ್ದ. ಹಾಗೆ ನೀವು ಟ್ರೈ ಮಾಡಿ ನೋಡಿ. ಇವಾಗ ಮಕ್ಕಳು ಅಷ್ಟೇ ರೆಡಿಯಾಗಿ ಬಂದಿದ್ದಾರೆ. ಇನ್ನು ನನ್ನ ಮಗನಿಗೆ ಒಂದು ಗ್ಲಾಸ್ ಹಾಲು ಕೊಟ್ಟಿರ್ತೀನಿ, ಅದನ್ನು ಕುಡಿತಾ ಇದ್ದಾನೆ. ಅದ್ರ ಜೊತೆಗೆ ರಸ್ಕು ಏನಾದರೂ ಇದ್ದರೆ ಅದನ್ನು ತಿಂದು ಹೋಗ್ತಾನೆ. ಬೆಳಗ್ಗೆನೇ ಊಟ ತಿನ್ನೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಟೈಮ್ ಇದ್ದರೆ ನನ್ನ ದೊಡ್ಡ ಮಗ ಸ್ವಲ್ಪ ತಿಂತಾನೆ, ಅದೂ ಆಗೋದಿಲ್ಲ, 7 ಗಂಟೆಗೆಲ್ಲ ಹೊರಡಬೇಕಲ್ವ, ಅದಕ್ಕೋಸ್ಕರ ಆಗೋದಿಲ್ಲ. ಸರಿ, ಆಗಿದ್ದಾದ ಮಾತ್ರ ಆ ಥರ ಆಗುತ್ತೆ ಬೆಳಿಗ್ಗೆನೇ. ಮತ್ತು ಅವ್ರಿಗೆಲ್ಲ ಬಾಕ್ಸ್ಗೆ ಎಲ್ಲ ಹಾಕಿ ಇಟ್ಬಿಟ್ಟೆ, ಆಗೋಯ್ತು. ಮತ್ತು ನೋಡಿ ಎಲ್ಲ ಕ್ಲೀನೂ ಮಾಡ್ಕೊತಾ ಇದ್ದೀನಿ ಅಲ್ಲೇ ಇರೋದನ್ನು ಎಲ್ಲನೂ. ಇವಾಗ ಇನ್ನು ನನ್ನ ಮಗನೂ ಎತ್ಕೊಂಡು ಹೊರಡ್ತಾನೆ. ಈ ಥರ ನೋಡಿದ್ರಲ್ಲ, ಈ ಥರ ಮತ್ತೆ ನಾನು ಬಂದ್ಬಿಟ್ಟು ಒಂದು ಗ್ಲಾಸು ಜೀರಿಗೆ ಕಷಾಯ ಮಾಡಿ ಇಟ್ಕೊಂಡಿದ್ದೆ. ಬಿಸಿನೀರು ಕುಡಿತೀನಿ, ಅದ್ರ ಜೊತೆಗೆ ಜೀರಿಗೆಯನ್ನು ಸ್ವಲ್ಪ ಕುದಿಸ್ಕೊಂಡು ಹಾಗೆ ಇಟ್ಕೊಂಡಿದ್ದೀನಿ. ನನಗೆ ಏನಾದರೂ ಕುಡಿದ್ರೆ ಅಂದರೆ ಸ್ವಲ್ಪ ನಿಧಾನ ನಿಧಾನ ಕುಡಿಬೇಕು ಅಂತಾರೆ, ನನಗೆ ಆ ಥರ ಎಲ್ಲ ಒಂದೇ ಸಲಿಗೆ ಎತ್ತಿ ಕುಡಿದು ಬಿಡಬೇಕು. ಸ್ವಲ್ಪ ಸ್ವಲ್ಪ ಕುಡಿಯೋಕ್ಕೆ ಅಂದರೆ ಹಬ್ಬ ಬೇಡ ಅನಿಸ್ಬಿಡತ್ತೆ, ಅದಕ್ಕೋಸ್ಕರ. ಮತ್ತು ಅವರೆಲ್ಲ ಹೋಗಿದ್ದಾದಮೇಲೆ ನೋಡಿ ಇವಾಗ ಏನು ಸಾಂಬಾರು ಮಾಡೋದು ಅಂತ ಇದು ಮಾಡಿದ್ರೆ ಸರಿ ಹುರುಳಿ ಇತ್ತು, ಹುರುಳಿನಲ್ಲೇ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ, ಇದರಲ್ಲೇನಾದರೂ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ತುಂಬ ದಿನಗಳಾಯಿತು ಹುರುಳಿ ಬಸ್ಸಾರು ಮಾಡಿ, ಅದಕ್ಕೋಸ್ಕರ ಹುರುಳಿ ಬಸ್ಸಾರು ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಹುರುಳಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಮ್ಮಮ್ಮ ಕ್ಲೀನ್ ಮಾಡಿ ಇಟ್ಟಿರ್ತಾಳೆ, ಆದರೂ ಅವ್ರಿಗೆ ಹೇಳ್ತಾಳೆ ನಾನು ಹೆಂಗೆ ಕ್ಲೀನ್ ಮಾಡಿದ್ದೀನಿ, ಆದ್ರೂ ಒಂದೊಂದು ಎಲ್ಲಾದರೂ ತಪ್ಪಾಗಿರ್ತವೆ, ನೀನು ನೋಡ್ಕೊಮ್ಮ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಅದಕ್ಕೆ ಮೇಲ್ಮೇಲೆ ಹಾಗೆ ಇದ್ದರೆ ಎಲ್ಲಾದರೂ ಒಂದೊಂದು ದೊಡ್ಡ ದೊಡ್ಡದಾಗಿ ಇರ್ತವೆ ಕಲ್ಲು, ಅದನ್ನು ಹಾಯ್ಕೊಂಬಿಡೋದೆ. ನೋಡಿ ಇಲ್ಲಿ ಬಂದ್ಬಿಟ್ಟು ಬಸ್ಸಾರಿಗೆ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಹುಣಸೆಹಣ್ಣು, ಟೊಮೊಟೊ, ಹಸಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಖಾರಕ್ಕೆ ಅಂತ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ತರಕಾರಿ ಸಾಂಬಾರು ಪೌಡರು. ಇವಾಗ ಕೆಲವೊಂದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಹಾಗೆ ಹಾಫ್ ಟೀ ಸ್ಪೂನಷ್ಟು ಜೀರಿಗೆ, ಹಾಫ್ ಟೀ ಸ್ಪೂನಷ್ಟು ಮೆಣಸು, ಹಾಗೆ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಮತ್ತು ಅದು ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ಥರನೂ ಮಾಡಿ ನೋಡಿ, ಸಾಂಬಾರು ಅನ್ನೋದು ಟೇಸ್ಟು ಚೇಂಜ್ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಈರುಳ್ಳಿನೂ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟ್ ಅನ್ನೋದು ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಿದ್ದಾದಮೇಲೆ ಇವಾಗ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಟೊಮೊಟೊ ಮೊದಲೇ ಹಾಕ್ಕೊಂಡ್ರೆ ನೀರು ಇಳ್ದು ಬಿಡುತ್ತಲ್ವ, ಆಯಿಲೆಲ್ಲ ಕಂಟೆಂಟೆಲ್ಲ ಹೋಗುತ್ತೆ ಅದು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಇವೆಲ್ಲ ಚೆನ್ನಾಗಿ ಫ್ರೈ ಆಗೋದಿಲ್ಲ, ಅದಕ್ಕೋಸ್ಕರ. ನೋಡಿ ಅವೆಲ್ಲ ಆಯಿತು, ಫ್ರೈ ಮಾಡ್ಕೊಂಡಿದ್ದಾಯಿತು. ಆಗಿದ್ದಾದಮೇಲೆ ಇವಾಗ ತೋರಿಸಿದ್ದೆ ಅಲ್ವ, ಪ್ಲೇಟಲ್ಲಿರೋವುಗಳನ್ನ ಎಲ್ಲವನ್ನೂ ನಾವು ಮತ್ತೆ ಗ್ರೈಂಡ್ರಿಗೆ ಹಾಕ್ಕೋಬೇಕಾಗತ್ತೆ. ಅಷ್ಟರಲ್ಲಿ ಇಲ್ಲಿ ಹುರುಳಿನ ಬೇಯೋಕ್ಕೆ ಇಟ್ಟಿದ್ದೆ ಅಲ್ವಾ, ಒಂದು 4-5 ವಿಸಿಲ್ಸ್ನ ಹಾಕ್ಕೋಬೇಕು. ಯಾಕಂದರೆ ಹುರುಳಿ ಸ್ವಲ್ಪ ಲೇಟ್ ಅಲ್ವಾ ಬೇಯೋದು, ಅದಕ್ಕೋಸ್ಕರ. ನೋಡಿ ಆಲ್ರೆಡಿ ಆಗಿದೆ. ಅದ್ರ ನೀರು ಅಂದರೆ ನಾವು ರುಬ್ಬೋಕೆ ಹಾಕ್ಕೊತೀವಲ್ಲ, ಅದ್ರ ಜೊತೆಗೆ ಹುರುಳಿನೂ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ ಹುರುಳಿ ಚೆನ್ನಾಗಿ ಬೆಂದಿದೆ, ಈ ಥರ ಇರಬೇಕು. ನೋಡಿ ಅದರಲ್ಲೂ 1.5 ಸ್ಪೂನಷ್ಟು ನಾನು ಬೇಯೋಕ್ಕೆ ಹಾಕ್ತೀನಿ. ಇವಾಗ ಪ್ಲೇಟಲ್ಲಿ ತೋರಿಸಿದ್ದಂಥದ್ದು ಎಲ್ಲವನ್ನು ಹಾಕಿ ಆವಾಗ ನೋಡಿ ರುಬ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇನ್ನು ಪಕ್ಕದಲ್ಲಿ ಅದಕ್ಕೆ ಮುದ್ದೆಗೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ನೋಡಿ ರುಬ್ಬಿದ್ದು ಎಲ್ಲ ಆಗಿದೆ. ಇವಾಗ ಸಾಂಬಾರಿಗೆ ಒಗ್ಗರಣೆನ ಹಾಕ್ಕೋಬೇಕು. ನಾರ್ಮಲಾಗಿ ಸಾಂಬಾರಿಗೆ ಒಗ್ಗರಣೆ ಯಾವ ಥರ ಹಾಕ್ಕೊತೀವಿ ಅಂತ ಗೊತ್ತೇ ಇರುತ್ತೆ. ನೋಡಿ ಒಂದು ಬೇಸನ್ನ ಇಟ್ಟು ಅದರಲ್ಲಿ ಒಂದು 3 ಸ್ಪೂನ್ಸ್ ಅಷ್ಟು ಆಯಿಲು ಮತ್ತು ಸಾಸಿವೆ ಮತ್ತು ಈರುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಗೋಳಿಸ್ಕೊಂಬಿಟ್ಟು ನಾವು ರುಬ್ಕೊಂಡಿದ್ದಂಥದ್ದನ್ನು ಅದರಲ್ಲಿ ಹಾಕ್ಕೊಂಡು ನಮಗೆ ನೀರು ಎಷ್ಟು ಬೇಕು ಏನು ಅಂತ ನೋಡಿಕೊಂಡು ಕುದಿಯೋಷ್ಟು ಬಿಡಬೇಕು. ನಾನು ಸ್ವಲ್ಪ ನೀರು ಅಂದರೆ ರೈಸ್ಗೆ ಮುದ್ದೆಗೆ ಎಲ್ಲ ಆಗಬೇಕಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಅದು ತಂಗ್ಳು ಥರ ತಿಂದ್ಕೊಂಡ್ರೂ ಚೆನ್ನಾಗೇ ಇರುತ್ತೆ ಇದು ಬಸ್ಸಾರು ಅನ್ನೋದು. ನಾಳೆಗೆ ಎಲ್ಲನೂ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರಿಗೆ ಇಷ್ಟ, ಅವರು ತಿಂತಾರೆ, ಅದಕ್ಕೋಸ್ಕರ. ಸರಿ, ಅದು ಒಂದು ಕಡೆ ಕುದೀತಾ ಇದೆ, ಇನ್ನೊಂದು ಕಡೆ ಇದು ಹುರುಳಿಗೆ ನಾವು ಒಗ್ಗರಣೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಒಂದು ಬಾಣಲೆಯಲ್ಲಿ ಆಯಿಲ್ನ ಹಾಕ್ಕೊಂಬಿಟ್ಟು ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಬೋದು. ಹಾಗೆ ಈರುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಹಾಕ್ಕೊಬೋದು. ನಾನಿಲ್ಲಿ ಒಂದೇ ಈರುಳ್ಳಿನ ಹಾಕಿರೋದು. ಮತ್ತು ಕರಿಬೇವು ಅವೆಲ್ಲ ಗೋಳಿಸಿದ್ದಾದಮೇಲೆ ನಾವು ಬೇಯಿಸಿ ಇಟ್ಕೊಂಡಿದ್ದಂಥ ಈರುಳ್ಳಿನೂ ಸೇರಿಸಿ ಕಲಿಸ್ಕೊಂಡ್ರೆ ಆಗೋಯ್ತು ಒಗ್ಗರಣೆ. ಇದಕ್ಕೆ ಇನ್ನೂ ಕೊತ್ತಂಬರಿ ಹಾಕ್ಬೋದು, ಹಸಿ ಕೊಬ್ಬರಿ ಹಾಕ್ಬೋದು, ಈ ಥರ ಎಲ್ಲನೂ ಹಾಕ್ಕೊಬೋದು. ಉಪ್ಪು ಎಲ್ಲನೂ ಮೊದಲೇ ಹಾಕಿರ್ತೀವಲ್ಲ ಬೇಯಿಸೋವಾಗನೇ, ಇವಾಗ ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇನ್ನು ನಾವು ಸಾಂಬಾರು ಕುದೀತಾ ಇರುತ್ತಲ್ಲ, ಅದರಲ್ಲಿ ನೋಡ್ಕೋಬೇಕು ಉಪ್ಪು ಖಾರ ಎಲ್ಲ ಸರಿ ಹೋಗಿದೆಯಾ ಹೇಗೆ ಏನು ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಆಗಿದೆ, ಎಲ್ಲ ಆಯಿತು. ಇವಾಗ ಇನ್ನು ಎಲ್ಲ ಬಡಿಸೋಕ್ಕೆ ಇಡೋದೆ, ತಿನ್ನೋದಕ್ಕೆ ರೆಡಿ ಆಯಿತು. ಅವತ್ತು ಬಂದ್ಬಿಟ್ಟು ಫ್ರೈಡೇ, ಅದಕ್ಕೆ ಎಲ್ಲನೂ ಈ ಥರ ರೆಡಿ ಮಾಡಿದ್ದೀನಿ ಊಟಕ್ಕೆ ಎಲ್ಲನೂ. ಅಂದರೆ ಪೂಜೆನೂ ಮಾಡ್ತಾರೆ, ಹಾಗೆ ಊಟಕ್ಕೂ ಎಲ್ಲನೂ ರೆಡಿ ಈ ಥರ ಆಗಿದೆ ನೋಡಿ. ಹಾಗೆ ಒಂದು ಮುದ್ದೆ ರೈಸು ಎಲ್ಲ ಆಗಿದೆ, ಆಲ್ರೆಡಿ ಅಲ್ಲಿ ಇಟ್ಟಿದ್ದೀನಿ. ಮತ್ತು ಅವರು ಸ್ನಾನಕ್ಕೆ ಅಂತ ಹೋಗಿದ್ದಾರೆ. ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಆಗಿ ಇವಾಗ ಹುರುಳಿನ ಎಲ್ಲನೂ ಅಲ್ಲಿ ಇಟ್ಟಿದ್ದು ಊಟಕ್ಕೆ ಎಲ್ಲನೂ. ಹಾಗೆ ಒಂದೆರಡು ಪಾತ್ರೆ ಇದ್ದಾವಲ್ಲ, ಅವುಗಳನ್ನ ಹಾಗೆ ವಾಶ್ ಮಾಡಿ ಇಟ್ಬಿಡೋಣ, ಮತ್ತೆ ಸರಿ ಹೋಗತ್ತೆ ಅಂತ ಹೇಳ್ಬಿಟ್ಟು ಅವುಗಳ್ನೂ ವಾಶ್ ಮಾಡಿದ್ದಾಯಿತು. ಹಾಗೆ ಇವಾಗ ನೋಡಿ ಒಂದು ಲೋಟ ಕಾಫಿನೂ ಕುಡಿಯೋಣ ಅಂತ ಹೇಳ್ಬಿಟ್ಟು, ಇನ್ನು ಎಲ್ಲ ಕೆಲಸನೂ ಆಯ್ತಲ್ವ, ಇನ್ನು ಆರಾಮಾಗಿ ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಹೇಳ್ಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ.
ಈ ಥರ ನನ್ನ ರೊಟೀನು ಕೆಲಸ ಈ ಥರ ಎಲ್ಲ ಒಂದೇ ಸಲ ಎಲ್ಲ ಈ ಥರ ಆಗ್ತಾ ಇರ್ತವೆ. ಕೆಲವ್ರು ಅಂತಾರೆ ಹಬ್ಬ ಎಷ್ಟೊಂದು ಮಾಡಬೇಕು ಆಗತ್ತಾ ಅಂತ. ನೋಡಿ ಇವಾಗ ನಮ್ಮವ್ರು ತಿಂತಾಯಿದ್ದಾರೆ, ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂತಾಯಿದ್ದಾರೆ, ತೋರಿಸ್ದೆ ಅಲ್ವಾ, ತಿಂತಾಯಿದ್ದಾರೆ. ಮತ್ತು ನಾನು ಇವಾಗ ಕಾಫಿನ ಮಾಡಿಕೊಂಡು ಇನ್ನು ಕೆಳಗಡೆ ಹೋಗಿ ಕುಡಿತೀನಿ. ಪಾರ್ಲರಲ್ಲಿ ಆರಾಮಾಗಿ ಕೂತ್ಕೊಂಡು ಕುಡಿಯೋದು. ಆ ಥರ ಎಲ್ಲ ನನ್ನ ಕೆಲಸ ಎಲ್ಲ ಮುಗೀತು. ಇನ್ನು ನನ್ನ ಬಟ್ಟೆ ಸ್ಟಿಚಿಂಗು ಆ ಥರ ಏನಾದರೂ ಇರುತ್ತಲ್ಲ ಅದು ಮಾಡ್ಕೋಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ಬೆಳಿಗ್ಗೆಯಿಂದ ಯಾವ ಥರ ಎಲ್ಲ ಆಯಿತು ಏನು ಅಂತ ನೋಡಿದ್ರಲ್ಲ. ಇವಾಗ ಬಂದ್ಬಿಟ್ಟು 10:30 ಆ ಥರ ಆಗಿದೆ. ಇನ್ನು ಸ್ಕೂಲ್ಗೆ ಕಾಲೇಜ್ಗೆ ಮತ್ತು ನಮ್ಮವರು ನೋಡಿ ಊಟ ಎಲ್ಲ ತಿಂದ್ಬಿಟ್ಟು ಅವರು ಕೆಲಸಕ್ಕೂ ಹೋದರು. ಇನ್ನು ನಾನು ಅವರು ಹೋದ ಸ್ವಲ್ಪ ಹೊತ್ತಿಗೆ ಕೆಳಗಡೆ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಅವರು ತಿಂದ್ಕೊಂಡು ಹೋದ್ಮೇಲೆ ನಾನು ಕೆಲಸ ಮಾಡಿಕೊಂಡು ಮತ್ತು ಹಾಗೆ ಆಚೆ ಎಲ್ಲನೂ ಕಸ ಗುಡಿಸೋದಿತ್ತು, ಅದನ್ನು ಗುಡಿಸ್ಕೊಂಡು ಇವಾಗ ಮೇಲೆ ಬಂದೆ. ಹಾಗೆ ಸ್ವಲ್ಪ ಕರಿಬೇವನ್ನ ತೊಗೊಂಬಂದಿದ್ದೀನಿ, ಅದನ್ನು ಕರಿಬೇವನ್ನ ಇದು ಕಷಾಯ ಥರ ಮಾಡಿ ಮೊದಲು ಎಲ್ಲ ನಾನು ವಿಡಿಯೋಸ್ ಹಾಕ್ತಾಯಿದ್ದೆ. ಹೇರ್ ಗ್ರೋತ್ಗೆ ಎಲ್ಲನೂ ಇದು ಕರಿಬೇವಿನ ಕಷಾಯ ಮಾಡಿಕೊಂಡು ಕುಡಿದ್ರೆ ಚೆನ್ನಾಗಿರತ್ತಂತ ಹೇಳಿ ಈಗಾಗಲೇ ವಿಡಿಯೋಸ್ ಎಲ್ಲ ತುಂಬಾ ಹಾಕಿದ್ದೀನಿ ನೋಡಿ. ಈ ಥರ ನೋಡಿ ಕರಿಬೇವು ಮತ್ತು ಬೆಳಗ್ಗೆ ಜೀರಿಗೆ ಕಷಾಯ ಮಾಡ್ಕೊಂಡಿದ್ದೆ ಅಲ್ವಾ, ಜೀರಿಗೆ ನೀರು ಮಾಡ್ಕೊಂಡಿದ್ದೆ ಅಲ್ವಾ, ಅದಕ್ಕೇ ಕರಿಬೇವನ್ನ ಹಾಕಿ ಈ ಥರ ಕರಿಬೇವನ್ನ ಕುದಿಸ್ಕೊಂಡು ಕುಡಿಯೋದ್ರಿಂದ ನಮ್ಮ ಹೇರ್ ಗ್ರೋತ್ ಚೆನ್ನಾಗಾಗತ್ತೆ, ಹೇರ್ಸು ಬ್ಲ್ಯಾಕಾಗೂ ಇರ್ತವೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಹಾಗೆ ಬೇಕಾದರೆ ಅದನ್ನು ಸ್ಪ್ರೇ ಥರನೂ ತಲೆಗೂ ಹಾಗೆ ಸ್ಪ್ರೇ ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಹಾಗೆ ಕುಡಿನೂ ಕುಡಿಬೋದು ಕರಿಬೇವಿನ ಕಷಾಯ ಥರ. ನಮ್ಮ ಹೇರ್ಸ್ಗೆ ಒಳ್ಳೆಯದು. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಆಗ್ತಾಯಿದೆ. ಇವತ್ತು ಬಂದ್ಬಿಟ್ಟು ಫ್ರೈಡೇ, ಸ್ನಾನ ಮಾಡ್ಕೋಬೇಕು. ಸ್ನಾನ ಎಲ್ಲ ಅಂದರೆ ನಮ್ಮವರೆಲ್ಲ ಸ್ನಾನ ಎಲ್ಲ ಮುಗಿಸಿ ನೋಡಿ ಪೂಜೆನೂ ಮಾಡಿ ಹೋಗಿದ್ದಾರೆ ನೋಡಿ, ಮಾಡಿದ್ದಾರೆ. ಆವಾಗಲೇ ತೋರಿಸ್ದೆ ಅಲ್ವಾ, ಎಲ್ಲ ಕ್ಲೀನ್ ಮಾಡಿದ್ದೆ. ಹೂವು ಎಲ್ಲ ಇಟ್ಟು ನೋಡಿ, ತಾವ್ರೆ ಹೂವು ಎಲ್ಲ ಗಣೇಶಗೆ ಇಟ್ಟಿದ್ದಾರೆ. ಅವರು ಪೂಜೆನ ಮುಗಿಸ್ಕೊಂಡು ಹೋಗಿದ್ದಾರೆ ಊಟ ತಿಂದ್ಬಿಟ್ಟು. ಇವಾಗ ಮಾಡಿರ್ತಾರಲ್ವ, ಅದಕ್ಕೆ ನಾನು ಹಿಂದೆನೇ ಅದ್ರ ಮೇಲೇ ಪೂಜೆ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಸಾಯಂಕಾಲ ಪೂಜೆನ ನಾನು ಮಾಡ್ತೀನಿ, ಬೆಳಗ್ಗೆ ಪೂಜೆ ಅವರು ಮಾಡ್ಕೊಂಡು ಹೋಗ್ತಾರೆ, ಆ ಥರ ಇರುತ್ತೆ. ಇನ್ನು ಬಟ್ಟೆ ಸ್ಟಿಚಿಂಗು ಇನ್ನು ಅದು ಇದು ಇರುತ್ತೆ. ನೆನ್ನೆ ಎಲ್ಲ ಸ್ಟಿಚ್ ಮಾಡಿದ್ದೆ ಅಲ್ವಾ, ಅವ್ರು ಇವತ್ತು ಬರ್ತೀನಿ ಅಂತ ಹೇಳಿದರು. ಇನ್ನು ಪಾಲ್ಸ್ ಹೊಲಿಬೇಕು, ಅದು ಹಾಗೆ ಇಟ್ಬಿಟ್ಟಿದ್ದೆ. ಪಾಲ್ಸು ನೆನ್ನೆಯಿಂದ ಸ್ಟಿಚ್ಚೇ ಮಾಡಲಿಲ್ಲ. ಪಾಲ್ಸ್ ಹೊಲಿದು ಮತ್ತು ಇನ್ನೊಂದು ಬ್ಲೌಸ್ನ ರೆಡಿ ಮಾಡಬೇಕಾಗಿದೆ, ಬೇರೆಯವರು ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಹಾಗೆ ಬಟ್ಟೆ ಇರೋದೆಲ್ಲ ಸ್ಟಿಚ್ ಮಾಡಬೇಕು. ಇನ್ನು ಫಂಕ್ಷನ್ಸು ಹಬ್ಬಗಳು ಅಂದರೆ ಈ ಮಂತ್ ಏನೂ ಇಲ್ಲ ಅಂದ್ಕೊಳ್ಳಿ, ಇದು ಫಂಕ್ಷನ್ಸ್ ಏನೂ ಇರೋದಿಲ್ಲ. ಆಷಾಢ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಇವತ್ತು ಫ್ರೈಡೇ, ಇವತ್ತಿಂದ ಆಷಾಢ ಮಾಸ ಸ್ಟಾರ್ಟ್ ಆಗ್ತಾಯಿದೆ. ಫಂಕ್ಷನ್ಸ್ ಏನೂ ಇರೋದಿಲ್ಲ. ಆದ್ರೂ ಕೆಲವರು ಬೇಗ ಸ್ಟಿಚ್ ಮಾಡ್ಕೊಂಬಿಡೋಣ ಅಂತ ಇರ್ತಾರಲ್ಲ, ಮತ್ತು ಇನ್ನು ಆಷಾಢ ಮುಗಿದ ಮೇಲೆ ಶ್ರಾವಣ ಬಂದಮೇಲೆ ಎಲ್ಲ ಫಂಕ್ಷನ್ಸು, ಮದುವೆಗಳು ಅದು ಇದು ಇರುತ್ತೆ, ಫುಲ್ ಬ್ಯುಸಿ ಆಗುತ್ತೆ. ಅದಕ್ಕೋಸ್ಕರ ಇರೋದನ್ನು ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಇನ್ನು ಇಲ್ಲಾಂದರೆ ನಮ್ಮ ಅಕ್ಕನ ಮಗಳ ಮದುವೆನೂ ಬರ್ತಾ ಇದೆಯಲ್ಲ, ಇನ್ನು ಅವ್ರಿಗೆ ಇದೂ ಇರುತ್ತೆ, ಬಟ್ಟೆ ಸ್ಟಿಚಿಂಗು ಎಲ್ಲ ಇರುತ್ತೆ. ಇನ್ನು ರೆಡಿ ಮಾಡ್ಕೊಳ್ಳೋದು ಎಷ್ಟೊಂದು ಇರುತ್ತಲ್ವ, ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡ್ಕೋಬೇಕು. ಹಾಗೆ ಮನೆಯೂ ಕ್ಲೀನ್ ಮಾಡ್ಕೋಬೇಕು, ಕೆಳಗಡೆ ಎಲ್ಲನೂ. ಇದನ್ನು ಸ್ವಲ್ಪ ಕ್ಲೀನ್ ಮಾಡಿದೆ. ಇನ್ನೂ ಸ್ವಲ್ಪ ಅಂದರೆ ಸಾಯಂಕಾಲ ಹಾಗೆ ಒರೆಸ್ಕೊಂಡು ಮತ್ತೆ ನಾನು ಸ್ನಾನ ಮಾಡಿಸಿ ಸ್ನಾನ ಮಾಡಿ ಮನೆಯೆಲ್ಲ ಒರೆಸ್ಬಿಟ್ಟು ಮತ್ತೆ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಏನು ಅಂತ ನೋಡಿರಂತೆ ಬನ್ನಿ. ಇವಾಗ ನೋಡಿ ಅವರು ತಿಂದ್ಬಿಟ್ಟು ಹೋಗಿದ್ದಾರೆ, ಕೆಳಗಡೆ ಇದ್ದೆ ನಾನು. ಮತ್ತು ಅದೇ ಕೆಳಗಡೆ ಕೆಲಸ ಇತ್ತಲ್ವ, ಅದು ಇದು ಇನ್ನು ಕೆಳಗಡೆ ಕ್ಲೀನ್ ಮಾಡೋದು ಎಲ್ಲನೂ, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ. ಇನ್ನು ಇವಾಗಲನ್ನ ಎತ್ತಿಡಬೇಕು. ಹಾಗೆ ಬರ್ತಾ ಬರ್ತಾ ಕಷಾಯ ಹಾಕಿ ತಗೊಂಡು ಬಂದಿದ್ದೆ ಅಲ್ವಾ, ಹಾಗೆ ನಿಮಗೂ ತೋರಿಸೋಣ, ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಆನ್ ಮಾಡಿದೆ. ಬನ್ನಿ ಇನ್ನು ಸಾಯಂಕಾಲದವರು ಯಾವ ಥರ ಎಲ್ಲ ಆಗತ್ತೆ ಏನು ಅಂತ ನೋಡ್ಕೊಂಬರೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಉರುಳಿ ಉಪ್ಸಾರು ಮತ್ತು ರೈಸು ಈ ಥರ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಆಗಿನ ಕಾಲದಲ್ಲೆಲ್ಲನೂ ತುಂಬಾ ಇದೆ, ಈ ಥರನೇ ಜಾಸ್ತಿ ಯಾವಾಗಲೂ ಮಾಡ್ತಾಯಿದ್ದಿದ್ದು. ಇವಾಗಿನ ಥರ ತರಕಾರಿ ಅದು ಇದು ಅಷ್ಟು ಹೆಚ್ಚಾಗಿ ಮಾಡ್ತಾಯಿರಲಿಲ್ಲ, ಈ ಥರ ಕಾಳುಗಳಲ್ಲೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ಮತ್ತು ಅವತ್ತು ಸಾಯಂಕಾಲ ಎಲ್ಲನೂ ನಾನೇನು ವಿಡಿಯೋನ ವ್ಲಾಗ್ನ ಶೂಟ್ ಮಾಡಲಿಲ್ಲ, ಯಾಕಂದರೆ ಇನ್ನು ಅವತ್ತು ಸ್ವಲ್ಪ ಬ್ಯುಸಿ ಆದೆ, ಮನೆಯಲ್ಲಿ ಕೆಲಸ ಮತ್ತು ಪಾರ್ಲರ್ಗೆ ಬರೋರು ಆ ಥರ ಈ ಥರ ಎಲ್ಲನೂ ಸ್ವಲ್ಪ ಬ್ಯುಸಿ ಆಯಿತು. ಅದಕ್ಕೋಸ್ಕರ ವಿಡಿಯೋ ಏನೂ ಮಾಡಲಿಲ್ಲ. ನೈಟ್ಗೂ ಅದೇ ಸಾಂಬಾರ್ಗೆ ಮುದ್ದೆ ರೈಸು ಆ ಥರ ಮಾಡಿದ್ದೆ. ಆ ಥರ ಎಲ್ಲ ಆಯಿತು. ಆವತ್ತಿನ ಡೇ ಎಲ್ಲ ಈ ಥರ ಮುಗೀತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇನ್ನಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Vanajaakshie Creations ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ.